ಓಡಿಸಿ ಬರೀತಿದ್ರನ್ನ ಆರೋಪಿ ಕರ್ಕೊಂಡು ಬರ್ತಾ ಇದ್ದಾರೆ ಸ್ಟೇಷನ್ಗೆ. ಬರೋಂಥ ಸಂದರ್ಭದಲ್ಲಿ ಲೋ BP ಆಗಿ ಎಕ್ಸ್ಪೈರ್ ಆಗಿದೆ ಅನ್ನೋ ಮಾಹಿತಿನ ಬರ್ತಾ ಇದೆ. ಈಗ ಪೋಸ್ಟ್ ಮಾರ್ಟಮ್ ಆದಮೇಲೆ ಯಾವ ಉದ್ದೇಶದಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತದೆ. ಗೊತ್ತಾದ ನಂತರ ನಿಮ್ಗೆ ತದನಂತರ ನಾನು ತಿಳಿಸ್ತೀನಿ.
ಏನೋ ಲಾಕಪ್ ಡೆತ್ ಅಂತ ಹೇಳ್ತಿದ್ದಾರೆ.
ಲೋ BP ಅಂತೀಯಾರೆ, ಜನಗಳು ಲಾಕಪ್ ಡೆತ್ತು ಹೊಡೆದಿದ್ದಾರೆ ಅಂತಾರೆ. ಅದು ನೋಡೋಣ. ಇದು ಪೊಲೀಸರು ಇದು ಏನೇ ಇದು ಬಂದಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗ್ತದೆ. ಗೊತ್ತಾದ್ಮೇಲೆ ನಿಮಗೆ ಮಾತಾಡ್ತೀನಿ.
ಅಲ್ಲ, ಇತ್ತಿತ್ತಲಾಗೆ ಜಾಸ್ತಿ ಆಗಿದೆ ಸರ್ ಮಟ್ಕ, ಇಸ್ಪಟ್ಟು ಇವೆಲ್ಲ.
ಅಲ್ಲ, ಪೊಲೀಸ್
ಈಗ ನಿಮ್ಮ ಇದರಲ್ಲೂ ಆಗಿದೆ, ಹೊನ್ನಾಳಿಲೂ ಇದೆ. ಯಾರು ಸರಿಯಾಗಿ ಕ್ರಮ ತಗೊಳ್ದಿಲ್ಲ ಅಂತ ಹೇಳ್ತೀರಿ ಸರ್.
ಇಲ್ಲ, ನನಗೆ ಮಾಹಿತಿ ಬಂದಿರೋ ಪ್ರಕಾರ ಮಟ್ಕ ಅನ್ನೋದು ನನಗೆ ಒಂದು ವರ್ಷಕ್ಕೆ ಇದೇ ಮೊದಲನೇ ಬಾರಿ ಕೇಳಿರೋದು. ನಮ್ಮಲ್ಲಿ ಯಾವುದು ಮಟ್ಕ ಯಾವುದು ನಡೀತಾ ಇಲ್ಲ. ಮೊದಲನೇ ಬಾರಿ ಕೇಳಿದ್ದೀನಿ. ನೋಡ್ತೀನಿ ಅದೇನಂತೇಳಿ ವಿಷಯ ತಿಳ್ಕೊಂಡು.
ಏಕೆಂದರೆ ಪೊಲೀಸ್ನವರು ಸಹ ಈ ಹಿಂದೆ ಐದಾರು ದಿನ ಹಿಂದೆ ಐದಾರು ಪ್ರಕರಣಗಳು ಇದನ್ನು ದಾಖಲು ಮಾಡಿದ್ದಾರೆ ಸರ್. ದಿನದಿಂದ ಜಾಸ್ತಿ ಆಗ್ತಿದೆ, ಕಡಿಮೆ ಆಗ್ತಿಲ್ಲ ಸರ್. ಯಾಕೆಂದ್ರೆ ನೀವು ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಹೇಳಿದ್ನಲ್ಲ, ನನಗೆ ಮಾಹಿತಿ ಇರಲಿಲ್ಲ. ಈಗ ನಿನ್ನೆ ಮಟ್ಕ ಆರೋಪಿ ಅಂತ ಹೇಳ್ತಾ ಇದ್ದಾರೆ. ಅದೇನಿದೆ ಕೂಲಂಕಷವಾಗಿ ನೋಡೋಣ ಏನಾಗಿದೆ. ಮಟ್ಕ ಇಸ್ಪೀಟಿಗೆ ನಮ್ಮ ಸರ್ಕಾರದಲ್ಲಿ ಅವಕಾಶ ಇಲ್ಲ. ಆ ಥರದ್ದು ಯಾವ್ದಾದ್ರು ಚಟುವಟಿಕೆ ನಡೀತಿದ್ರೆ ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮ ತಗೊಂಡು ಬಂದ್ ಮಾಡ್ತೀವಿ.
ನಿನ್ನೆ ಪೊಲೀಸ್ ಮೇಲೆ ಹಲ್ಲೆ ಮಾಡ್ಯಾರ, ಸ್ಟೇಷನ್ಗೆ ಇದು ಮಾಡಿದ್ದಾರೆ.
ಆರೋಪಿಗಳನ್ನ ಕರ್ಕೊಂಬಂದಕ್ಕೆ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ.
ಆರೋಪಿ ಕರ್ಕೊಂಬಂದಿದ್ದಾರೆ ಅಂತ ತೂರಾಟ ಮಾಡಿದ್ರೆ ಅದು ಸಾವಾಗಿದೆ. ಸಾವು ನೋವು ಆದಂಥ ಸಂದರ್ಭದಲ್ಲಿ ಸಹಜ ಪ್ರಕ್ರಿಯೆಗಳು ನಡೀತವೆ, ನಡೆದಿದೆ ಅಷ್ಟೇ, ಅಂಥದ್ದೇನಾಗಿಲ್ಲ.
ಪೊಲೀಸ್ರ ಮೇಲೆ ಹಲ್ಲೆ ಆಗಿದೆ.
ಪೊಲೀಸರ ಮೇಲಾಗಿಲ್ಲ. ಸಾಮಾನ್ಯ ಕಲ್ಲು ತೂರಾಟ ಆದಾಗ ಸಂದರ್ಭ ಕೆಲವರಿಗೆ ಏಟು ಬಿದ್ದಿದೆ ಅಂತ ಇನ್ನೇನು ಮಾಹಿತಿ ಬಂದಿಲ್ಲ.
ಈಗ ಕುಟುಂಬಕ್ಕೆ ಏನಾರು ಪರಿಹಾರ ಏನೋ ಘೋಷಣೆ ಮಾಡ್ತೀರಿ ಸರ್, ಹೆಂಗೆ ಸರ್?
ಇಲ್ಲ, ಏನು ಯಾವುದೇ ರೀತಿ ಇದಲ್ಲ. ನೋಡೋಣ, ಅದೇನು ರಿಪೋರ್ಟ್ ಬಂದಮೇಲೆ ಅದಕ್ಕೆ ಉತ್ತರ.
Okay, thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.